ನಮಸ್ಕಾರ ಮಿತ್ರರೇ, ಶಿವಾಜಿ ಅಂತ ಹೇಳಬೇಕು ಅಂತಾನೆ ಇಲ್ಲ, ಛತ್ರಪತಿ ಅಂದ್ರೆ ಸಾಕು, ಒಮ್ಮೆ ರೋಮಾಂಚನವಾಗ್ಬಿಡುತ್ತೆ. ಮಾವಳಿ ಪೋರರ ದಂಡನ್ನ ಕಟ್ಟಿಕೊಂಡು ಸ್ವರಾಜ್ಯದ ಕನಸನ್ನ ಕಟ್ಟಿ ಅದನ್ನು ನನಸು ಮಾಡಿಕೊಂಡ ಮಹಾಸಾಹಸಿ ಶಿವಾಜಿ ಮಹಾರಾಜರು. ಮೊಘಲರನ್ನ, ಆದಿಲ್ ಶಾಹಿ, ಕುತುಬ್ ಶಾಹಿಗಳನ್ನ, ಬ್ರಿಟಿಷರು, ಫ್ರೆಂಚರು, ಡಚ್ಚರು ಇವರೆಲ್ಲರನ್ನೂ ಕೂಡ ಏಕಕಾಲಕ್ಕೆ ಎದುರಿಸ್ತಾ ಆಂತರಿಕವಾಗಿರುವಂತ ಶತ್ರುಗಳನ್ನು ಮೆಟ್ಟಿ ನಿಂತು ಸ್ವರಾಜ್ಯವನ್ನು ಕಟ್ಟಿದ ಆ ಅಪ್ರತಿಮ ನಾಯಕ. ಹೌದು, ಶಿವಾಜಿ ಮಹಾರಾಜರು ನಿಜಾರ್ಥದಲ್ಲಿ ನಾಯಕರು. ಸಹಸ್ರಾರು ಜನರನ್ನ ಏಕಕಾಲಕ್ಕೆ ಪ್ರೇರಣೆಗೊಳಿಸ್ತಾ ಇದ್ದಂತ ಮಹಾನಾಯಕ ಆತ. ಬ್ರಿಟನ್ನಿನ ಮಿಲಿಟರಿ ಕಾರ್ಯದರ್ಶಿ ಆಗಿದ್ದಂತ ಫಿಲಿಪ್ ಒಂದ್ ಕಡೆ ಹೇಳ್ತಾರೆ, ಶಿವಾಜಿ ಮಹಾರಾಜರು ಇನ್ನೈದಾರು ವರ್ಷ ಬದುಕಿದ್ರೂ ಕೂಡ ಬ್ರಿಟಿಷರು ಭಾರತದಲ್ಲಿ ಆಳ್ವಿಕೆ ನಡೆಸಲಿಕ್ಕೆ ಸಾಧ್ಯವಾಗಿರ್ತಿರ್ಲಿಲ್ಲ ಅಂತ. ಜೇಮ್ಸ್ ಡಗ್ಲಸ್ ಅಂತ ಒಬ್ಬ ಪಶ್ಚಿಮದ ವ್ಯಕ್ತಿ ಬಹಳ ಸುಂದರವಾಗಿ ಹೇಳ್ತಾನೆ. ಆತ ಹೇಳ್ತಾನೆ, ಶಿವಾಜಿ ಮಹಾರಾಜರು ಸಮುದ್ರ ಮಾನವನಾಗಿರ್ಲಿಲ್ಲ ಅನ್ನೋದು ನಮ್ ಪುಣ್ಯ. ಅಕಸ್ಮಾತ್ ಅವರೇನಾದ್ರೂ ಸಮುದ್ರದ ಮೇಲೆ ಹಿಡಿತ ಸಾಧಿಸುವ ಪ್ರಯತ್ನ ಮಾಡಿದ್ದಿದ್ರೆ ಹೇಗೆ ಭೂಮಿಯನ್ನ ಗೆದ್ದಿದ್ರೋ ಹಾಗೆ ಸಮುದ್ರವನ್ನು ವಶಪಡಿಸ್ಕೊಂಡು ಬಿಟ್ಟಿರ್ತಿದ್ರು ಅಂತ. ಇದು ಶಿವಾಜಿ ಮಹಾರಾಜರು ಯಾರು ಅಂತ ಹೇಳೋದಕ್ಕೆ ಸಾಕಾಗತ್ತೆ. ಶಿವಾಜಿ ಮಹಾರಾಜರ ಬದುಕನ್ನ ಅರಿತುಕೊಳ್ಳೋದು ಅಂತಂದ್ರೆ ನಮ್ಮೊಳಗೆ ಅಡಗಿರುವಂತ ನಾಯಕತ್ವದ ಗುಣವನ್ನು ಹೊರತರೋದು ಅಂತ ಅರ್ಥ. ಹೀಗಾಗಿ ನಾನು ಇಡೀ ಅವರ ಬದುಕನ್ನ ನಾಲ್ಕಾರು ಸಂಗತಿಗಳೊಂದಿಗೆ ಜೋಡಿಸುವ ಪ್ರಯತ್ನ ಮಾಡ್ತೀನಿ. ಮಿತ್ರ, ಮೊಟ್ಟ ಮೊದಲನೇದಾಗಿ ಶಿವಾಜಿ ಮಹಾರಾಜರ ಎಲ್ಲ ಗೆಲುವುಗಳ ಹಿಂದೆ ಅಡಗಿರುವಂಥದ್ದು ಅಪಾರ ಶ್ರದ್ಧೆ. ಅವರಿಗೆ ತನ್ನ ಗುರುವಿನ ಮೇಲೆ, ತನ್ನ ತಾಯಿಯ ಮೇಲೆ ಶ್ರದ್ಧೆ ಇತ್ತು, ತನ್ನ ಭಗವಂತನ ಮೇಲೂ. ಅವರಿಗೆ ತನ್ನ ಗುರುವಿನ ಮೇಲೆ, ತಾಯಿಯ ಮೇಲೆ ಅಪಾರವಾದ ಶ್ರದ್ಧೆ ಹೇಗಿತ್ತೋ ಹಾಗೆ ತನ್ನೆಲ್ಲ ಕಾರ್ಯಗಳ ಹಿಂದೆಯೂ ಭಗವಂತನ ಶಕ್ತಿ ಇದೆ ಎನ್ನುವಂತ ವಿಶ್ವಾಸವು ಜೋರಾಗಿಯೇ ಇತ್ತು. ಮನೆಯಿಂದ ಹೊರಗಡೆ ಕಾಲಿಟ್ರೆ ತನ್ನ ಜೊತೆಗಾರರ ಮೇಲೆ, ಸಹೋದ್ಯೋಗಿಗಳ ಮೇಲೆ ಅವರ ನಂಬಿಕೆ ಅಗಾಧವಾಗಿತ್ತು. ಅಷ್ಟೇ ಅಲ್ಲ, ಯಾರು ತನಗೋಸ್ಕರ ಕೆಲಸ ಮಾಡ್ತಿದ್ದಾರೋ, ತನ್ನೊಂದಿಗೆ ದುಡಿತಾ ಇದ್ದಾರೋ ಅವರಿಗೆಲ್ಲರಿಗೂ ನಾವು ಮಾಡ್ತಿರುವ ಕೆಲಸ ಸಾಕ್ಷಾತ್ ಭಗವಂತನ ಕೆಲಸ ಅನ್ನೋದನ್ನ ನಂಬಿಸಿದ್ರು ಶಿವಾಜಿ ಮಹಾರಾಜರು. ಯಾವಾಗ್ಲಾದ್ರೂ ಯುದ್ಧಕ್ಕೆ ಹೋಗ್ಬೇಕು ಅಂತಿದ್ರೆ ಶಿವಾಜಿ ಮಹಾರಾಜರು ನಾನು ಯುದ್ಧಕ್ಕೆ ಹೋಗ್ತಾ ಇದ್ದೀನಿ, ನನ್ನ ಜೊತೆಗೆ ಬನ್ನಿ ಅಂತ ಹೇಳ್ತಿರ್ಲಿಲ್ಲ. ಬದಲಿಗೆ ಅವ್ರು ಹೇಳ್ತಾ ಇದ್ರು, ನಿನ್ನೆ ರಾತ್ರಿ ಭವಾನಿ ನನ್ನ ಕನಸಿನಲ್ಲಿ ಬಂದು ನಿನ್ನ ಕತ್ತಿಯಲ್ಲಿ ನಾನು ನೆಲೆಸಿದ್ದೀನಿ, ಇಂದು ಜಯ ನಿನ್ನದ್ದೇ ಖಾತ್ರಿ ಅಂತ ಹೇಳಿದ್ದಾಳೆ ಅಂತ ತನ್ನ ಜೊತೆಗಾರ ಸೈನಿಕರಿಗೆ ಹೇಳ್ತಿದ್ರು. ಇದರ ಪ್ರಭಾವ ಹೇಗಿರ್ತಿತ್ತು ಅಂತಂದ್ರೆ, ಶಿವಾಜಿ ಮಹಾರಾಜರು ಯುದ್ಧದಲ್ಲಿ ಗೆಲ್ಲೋದು ಖಾತ್ರಿಯಾಗಿರೋದ್ರಿಂದ ನಾವು ಕೂಡ ಅಷ್ಟೇ ಪ್ರಮಾಣದ ಹೋರಾಟ ಮಾಡಬೇಕು ಅಂತ ಜೊತೆಗಾರರು ತಯಾರಾಗ್ಬಿಡ್ತಿದ್ರು. ನೆನಪು ಮಾಡ್ಕೊಳ್ಳಿ, ಶಹಿಸ್ತೆ ಖಾನ ತನ್ನ ಎಪ್ಪತ್ತೆಂಬತ್ತು ಸಾವಿರ ಸೈನಿಕರೊಂದಿಗೆ ಪುಣೆ ನಗರದಲ್ಲಿ ಬೀಡು ಬಿಟ್ಟಿದ್ದಾಗ ಹದಿನೈದು ಇಪ್ಪತ್ತು ಸಾವಿರ ಸೈನಿಕರನ್ನು ಹೊಂದಿರುವಂತ ಶಿವಾಜಿ ಮಹಾರಾಜರಿಗೆ ಅವನನ್ನ ಎದುರಿಸೋದು ಸುಲಭದ ಕೆಲಸವಾಗಿರಲಿಲ್ಲ. ಶಿವಾಜಿ ಮಹಾರಾಜರು ಎಲ್ಲ ಸೈನಿಕರನ್ನ ಕರ್ಕೊಂಡು ಹೋಗ್ಲಿಲ್ಲ, ನಾಲ್ಕುನೂರು ಜನ ಸೈನಿಕರನ್ನ ಆರಿಸಿಕೊಂಡ್ರು. ಅವರೊಳಗೆ ಶ್ರದ್ಧೆಯನ್ನ, ಪ್ರೇರಣೆಯನ್ನ ಚೆನ್ನಾಗಿ ತುಂಬಿ ರಂಜಾನ್ನ ಹೊತ್ತಿನಲ್ಲಿ ಮೈ ಮರೆತಿದ್ದಂತ ಶಹಿಸ್ತೆ ಖಾನ್ ಮತ್ತು ಅವನ ಸೈನಿಕರ ನಡುವೆ ನುಗ್ಗಿದ್ರು.
ಅರಮನೆಯ ಹಿಂಬಾಗಿಲಿಂದ ಒಳಕ್ಕೆ ಬಂದಂತ ಶಿವಾಜಿ ಮಹಾರಾಜರು ಜನಾನದಲ್ಲಿ ಅಡಗಿದ್ದಂತ ಶೈಸ್ತೆ ಖಾನನ ಮೇಲೆ ಮುಗಿಬಿದ್ರು. ಶೈಸ್ತೆ ಖಾನ ಹೆಂಗಸರ ಹಿಂದೆ ಮುಚ್ಚಿಟ್ಕೊಂಡು ಜೀವವನ್ನು ಉಳಿಸ್ಕೊಳ್ಳಿಕ್ಕೆ ಓಡ್ತಿದ್ದ. ಶಿವಾಜಿ ಮಹಾರಾಜರು ಮುಲಾಜು ನೋಡ್ಲಿಲ್ಲ. ಕಿಟಕಿಯಿಂದ ಹಾರಿದ ಶೈಸ್ತೆ ಖಾನನ ಮೇಲೆ ಕತ್ತಿಯನ್ನ ಬೀಸಿದ್ರು. ಅವನ ಮೂರು ಬೆರಳುಗಳು ತುಂಡಾಗ್ಬಿಟ್ಟು ಶೈಸ್ತೆ ಖಾನ ಎಲ್ಲವನ್ನೂ ಬಿಟ್ಟು ಓಡಿಯೇ ಹೋದ. ಆನಂತರ ವಾಪಸ್ ಬಂದ ಶಿವಾಜಿ ಮಹಾರಾಜರು ಯುದ್ಧವನ್ನು ನಾನು ಗೆದ್ದೆ ಅಂತ ಬೀಗಲಿಲ್ಲ. ಬದಲಿಗೆ ಆ ಈಶ್ವರ ನನ್ನಿಂದ ಈ ಕೆಲಸವನ್ನ ಮಾಡಿಸಿದ ಅಂತಂದ್ರಲ್ಲ, ಆ ಶ್ರದ್ಧೆ ಅವರನ್ನ ಜೀವನದುದ್ದಕ್ಕೂ ಕಾಯಿತು. ಮಿತ್ರ, ಇಂಥ ಶ್ರದ್ಧೆ ಬರೋದು ಯಾವಾಗ ಗೊತ್ತಾ? ಹೃದಯದಲ್ಲಿ ಪ್ರೇಮ ಅಡಗಿದ್ದಾಗ, ಭಗವಂತನಿಂದ ಎಲ್ಲವೂ ಸಾಧ್ಯ ಎನ್ನುವಂತ, ತನ್ನಿಂದ ಏನೂ ಅಲ್ಲ ಎನ್ನುವಂತ ಅಹಂಭಾವ ಪೂರ್ಣ ನಾಶವಾಗಿ ಹೋಗಿದ್ದಾಗ ಮಾತ್ರ ಇಂಥದ್ದೊಂದು ಶ್ರದ್ಧೆ ಬರಲಿಕ್ಕೆ ಸಾಧ್ಯ. ನಾಯಕನಾಗುವವನಿಗೆ ಶಿವಾಜಿ ಮಹಾರಾಜರು ಕಲಿಸಿಕೊಡುವ ಮೊದಲ ಪಾಠ ಈ ಶ್ರದ್ಧೆಯದ್ದು. ನಿರ್ಭಯತೆಯ ಮತ್ತೊಂದು ಹೆಸರೇ ಶಿವಾಜಿ ಮಹಾರಾಜರಾಗಿದ್ದರು. ನಿಜವಾದ ನಾಯಕ ಯಾವತ್ತಿಗೂ ಯಾರಿಗೂ ಹೆದರಲ್ಲ. ಸಾವನ್ನ ಅವನು ಪ್ರೀತಿಸ್ಲಿಕ್ಕೆ ಶುರು ಮಾಡಿದರೆ ಹೆದರುವ ಅವಶ್ಯಕತೆಯಾದರೂ ಏನಿದೆ ಹೇಳಿ? ಶಿವಾಜಿ ಮಹಾರಾಜರು ಬದುಕಿದ್ದ ರೀತಿಯೇ ಅಂಥದ್ದು. ನಿಮ್ಗೆಲ್ರಿಗೂ ಕಥೆ ಗೊತ್ತಿರಬೇಕು. ಔರಂಗಜೇಬನ ಮಾತನ್ನ ಕೇಳ್ಕೊಂಡು ಮಿರ್ಜಾ ರಾಜ ಜಯಸಿಂಹ ಶಿವಾಜಿ ಮಹಾರಾಜರನ್ನ ಬಂಧಿಸಲಿಕ್ಕೆ ಅಂತ ಬಂದ. ಹಿಂದೂ ರಾಜನೊಬ್ಬ ಹೀಗೆ ಬಂದ್ರೆ ತಾನಿನ್ನೇನ್ ಮಾಡ್ಲಿಕ್ಕೆ ಸಾಧ್ಯ? ಶಿವಾಜಿ ಮಹಾರಾಜರು ಪತ್ರ ಬರೆದ್ರು, ಒಲಿಸಿಕೊಳ್ಳೋ ಪ್ರಯತ್ನ ಮಾಡಿದ್ರು, ಯಾವುದು ನಡೆಯಲ್ಲ ಅಂತಂದಾಗ ಈ ಮಿರ್ಜಾ ರಾಜ ಜಯಸಿಂಹನ ಕಂಡೀಷನ್ಗೆ ಒಪ್ಪಿಕೊಂಡು ಶಿವಾಜಿ ಮಹಾರಾಜರು ಅಲ್ಲಿಗೆ ಹೋದ್ರು. ಕಂಡೀಷನ್ ಏನಿತ್ತು ಗೊತ್ತೇನು? ಶಿವಾಜಿ ಮಹಾರಾಜರು ನಿಶ್ಶಸ್ತ್ರರಾಗಿ ಒಬ್ಬರೇ ಬರಬೇಕು, ಅವ್ರ ಜೊತೆ ಬರಲೇಬೇಕು ಅಂತಿದ್ರೆ ಒಂದ್ ಐದಾರು ಜನ ಬ್ರಾಹ್ಮಣರು ಮಾತ್ರ ಬರಬಹುದು ಅಂತ. ಯಾಕೆ ಅಂತಂದ್ರೆ ಅವರಿಗೆ ಹೋರಾಟ ಮಾಡುವ ತಾಕತ್ತಿರಬಾರದು ಅನ್ನೋ ಕಲ್ಪನೆ ಮಿರ್ಜಾ ರಾಜ ಜಯಸಿಂಹನದಾಗಿತ್ತು. ಎಲ್ಲ ದೃಷ್ಟಿಯಿಂದ ನೋಡಿದ್ರು ಕೂಡ ಸಾವಿನ ಗುಹೆಯೊಳಗೆ ನೇರವಾಗಿ ಶಿವಾಜಿ ಮಹಾರಾಜರು ಹೊಕ್ಕುತ್ತಾ ಇದ್ರು. ಅಂಥದ್ರಲ್ಲೂ ಶಿವಾಜಿ ಮಹಾರಾಜರು ಒಂದು ದಿನವೂ ಕಾಲ ಹೆದರ್ಲಿಲ್ಲ. ಹೆಚ್ಚು ಕಡಿಮೆ ಆರೇಳು ದಿನಗಳ ಕಾಲ ಮಿರ್ಜಾ ರಾಜ ಜಯಸಿಂಹನ ಆ ವಾತಾವರಣದಲ್ಲಿ ಶಿವಾಜಿ ಮಹಾರಾಜರು ಇದ್ರು. ಆದ್ರೆ ಹೇಗಿದ್ರು ಗೊತ್ತೇನು? ಇಟಾಲಿಯನ್ ಒಬ್ಬ ತೋಪು ಸಿಡಿಸುವವನಿದ್ದ. ಆತ ಹೇಳ್ತಾನೆ, ಶಿವಾಜಿ ಮಹಾರಾಜರು ಇದ್ದ ನಾಲ್ಕಾರು ದಿನಗಳ ಕಾಲ ಪ್ರತಿನಿತ್ಯ ತನ್ನ ಬಳಿಗೆ ಬಂದು ಮದ್ದನ್ನ ಹೇಗೆ ತಯಾರಿಸ್ತಾರೆ, ಅದನ್ನು ತುಂಬೋದು ಹೇಗೆ, ಸಿಡಿಸೋದು ಹೇಗೆ ಅನ್ನುವಂಥ ಪ್ರತಿಯೊಂದು ವಿಚಾರವನ್ನು ಕೂಡ ಕೇಳಿ ತಿಳ್ಕೊಂಡ್ರು ಅಂತ. ಆತ ಮುಂದುವರೆಸಿ ಹೇಳ್ತಾನೆ, ಸಾವಿನ ಎದುರಿಗೆ ನಿಂತಾಗ್ಲೂ ಕೂಡ ಇಷ್ಟೊಂದು ಜ್ಞಾನಾರ್ಜನೆಯ ಹಸಿವನ್ನ ನಾನು ಮತ್ತೊಬ್ಬರ ಬಳಿ ಕೇಳಲಿಲ್ಲ ಅಂತ. ಅದು ಹಾಗೆಯೇ ನಿರ್ಭೀತಿ ಅನ್ನೋದು ಆ ಪರಿ ಕೆಲಸ ಮಾಡಿಸತ್ತೆ. ಇಷ್ಟಕ್ಕೆ ಮುಗಿಲಿಲ್ಲ. ಆಗ್ರಾಕ್ಕೆ ಔರಂಗಜೇಬ ಕರೆಸ್ಕೊಂಡಾಗ ಮಿರ್ಜಾ ರಾಜ ಜಯಸಿಂಹನ ಮಾತನ್ನ ಕೇಳಿಕೊಂಡು ಒಪ್ಪಿಕೊಂಡು ಶಿವಾಜಿ ಮಹಾರಾಜರಲ್ಲಿ ಹೋಗ್ತಾರಲ್ಲ, ಔರಂಗಜೇಬ ಸ್ವಲ್ಪ ಅವಮಾನ ಮಾಡಿದಾಗ ಶಿವಾಜಿ ಮಹಾರಾಜರ ಆಸ್ಥಾನದಲ್ಲೇ ಪ್ರತಿಭಟಿಸ್ತಾರೆ. ಎಲ್ಲರೂ ಶಿವಾಜಿ ಮಹಾರಾಜರನ್ನ ಅಲ್ಲೇ ಕೊಲ್ಲಬೇಕು ಅಂತಿದ್ರಂತೆ. ಆದ್ರೆ ಮಿರ್ಜಾ ರಾಜ ಜಯಸಿಂಹ ರಿವೋಲ್ಟ್ ಮಾಡ್ತಾನೆ ಅನ್ನೋ ಭಯದಿಂದ ಔರಂಗಜೇಬ ಅಂತ ಸಾಹಸ ಮಾಡಲಿಲ್ಲ. ನಾಲ್ಕೂವರೆ ತಿಂಗಳುಗಳ ಕಾಲ ಔರಂಗಜೇಬನ ಆ ಆಸ್ಥಾನದೊಳಗೆ ಅವನೇ ಕೂಡಿ ಹಾಕಿದಂತ ಆ ಜಾಗದೊಳಗೆ ನಾಲ್ಕೂವರೆ ತಿಂಗಳುಗಳ ಕಾಲ ಶಿವಾಜಿ ಮಹಾರಾಜರು ಕಳೆದ್ರಲ್ಲ, ಒಂದು ದಿನ ಆದ್ರೂ ಅವರು ಹೆದರಿದ್ರು ಅಂತ ಯಾರಾದ್ರೂ ವರದಿ ಮಾಡಿದ್ದನ್ನ ಕೇಳಿದ್ದೀರೇನು? ಶಿವಾಜಿ ಮಹಾರಾಜರ ವ್ಯಕ್ತಿತ್ವ ಹಂಗಿತ್ತು. ಈ ನಿರ್ಭೀತಿ ಬರೋದು ಹೇಗೆ ಗೊತ್ತಾ ಮಿತ್ರರೇ? ಯಾರು ಶ್ರಮವಹಿಸಿ ಅಧಿಕಾರವನ್ನ ಪಡ್ಕೊಳ್ತಾರೋ ಅವ್ರು ಯಾವಾಗಲೂ ನಿರ್ಭೀತಿಯಿಂದ ಕೂಡಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಅಪ್ಪ ರಾಜಕಾರಣಿಯಾಗಿದ್ದಾರೆ, ಹೀಗಾಗಿ ನಾನು ಅನ್ನೋನು ಬಹಳ ಜನ ಬಂದ್ಬಿಡ್ತಾರೆ. ಅವರುಗಳಿಗೆ ನಮ್ಮ ಕುರ್ಚಿಯನ್ನ ಯಾರು ಯಾವಾಗ ಕಿತ್ಕೊಳ್ತಾರೆ ಅನ್ನೋ ಹೆದರಿಕೆನೇ ಇರುತ್ತೆ. ಯಾರು ನಿಜವಾಗಿಯೂ ಪ್ರಯತ್ನ ಪಟ್ಟು ಕೆಳ ಹಂತದಿಂದ ಮೇಲಕ್ಕೆ ಬರ್ತಾರಲ್ಲ, ಅವರಿಗೆ ಕುರ್ಚಿಯನ್ನ ಯಾರು ಕಿತ್ಕೊಳ್ಳೋ ಭಯವೇ ಇರೋದಿಲ್ಲ. ಯಾಕೆ ಅಂತಂದ್ರೆ ಶ್ರಮ ಪಟ್ಟಿರ್ತಾರೆ, ಅದಕ್ಕೋಸ್ಕರ ದೀರ್ಘಕಾಲವಾದ ಪ್ರಯತ್ನ ಮಾಡಿರ್ತಾರೆ. ಶಿವಾಜಿ ಮಹಾರಾಜರು ಅಂತ ಪ್ರಯತ್ನವನ್ನ ಮಾಡಿದ್ದರಿಂದ ಸ್ವರಾಜ್ಯದ ಕುರ್ಚಿಯನ್ನ ಅವರಿಂದ ಯಾರೂ ಕಸಿಯುವ ಸಾಮರ್ಥ್ಯ ಮಾಡುವ ಧೈರ್ಯ ತೋರ್ಲಿಲ್ಲ. ಶಿವಾಜಿ ಮಹಾರಾಜರು ಕೂಡ ಅಷ್ಟೇ ನಿರ್ಭೀತಿಯಿಂದ ಬದುಕಲಿಕ್ಕೆ ಸಾಧ್ಯ ಆಯಿತು. ಶಿವಾಜಿ ಮಹಾರಾಜರು ನಮಗೆ ಕಲಿಸುವಂತ ಎರಡನೇ ಪಾಠ ಇದು. ನಾಯಕನಾದವನು ಸಣ್ಣ ಸಣ್ಣ ಸಂಗತಿಗಳ ಮೇಲೂ ಕೂಡ ಗಮನ ಇಡುವಂತವನಾಗಿರ್ಬೇಕು. ನಾನು ತುಂಬಾ ಎತ್ತರಕ್ಕೆ ಬಂದ್ಬಿಟ್ಟಿದ್ದೀನಿ, ನಾನು ದೊಡ್ಡ ಕುರ್ಚಿ ಮೇಲೆ ಕೂತಿದ್ದೀನಿ, ಇನ್ ಮುಂದೆ ಚಿಕ್ಕ ವಿಚಾರಗಳ ಕಡೆ ಗಮನ ಹರಿಸಲ್ಲ ಅಂತ ಹೇಳುವಂತೆಯೇ ಇಲ್ಲ. ಒಮ್ಮೆ ಶಿವಾಜಿ ಮಹಾರಾಜರು ಲೆಕ್ಕ ಬರೆಯೋನ್ನೊಬ್ಬನ್ ಕೇಳಿದ್ರು, ನಿನ್ನೆಯ ಲೆಕ್ಕವನ್ನ ಸೇರಿಸಿದ್ಯಾ ಪುಸ್ತಕಕ್ಕೆ ಅಂದಾಗ ಆತ ಇಲ್ಲ ಅಂದ ತಕ್ಷಣ ಶಿವಾಜಿ ಮಹಾರಾಜರು ಆತನಿಗೆ ಕಠಿಣ ಶಿಕ್ಷೆಯನ್ನ ಘೋಷಿಸಿದ್ರು. ನೆನ್ಪಿಟ್ಕೊಳ್ಳಿ. ಸೇನಾ ನಾಯಕನೊಬ್ಬ ಬಂದು ಒಂದ್ಸಲ ಹೇಳಿದ್ನಂತೆ, ನಮ್ದೊಂದು ಕುದುರೆಗೆ ಕಾಲು ಮುರಿದಿದೆ, ಅದನ್ನು ಮಾರ್ಬಿಡ್ಲಾ ಅಂತ. ಶಿವಾಜಿ ಮಹಾರಾಜರು ಹ್ಞೂ ಅಂತಂದ್ರು. ಆನಂತರ ಕೆಲವು ದಿನಗಳ ಆದ ಮೇಲೆ ಆತ ಶಿವಾಜಿ ಮಹಾರಾಜರ ಎದುರಿಗೆ ಬಂದಾಗ ಶಿವಾಜಿ ಮಹಾರಾಜರು ಮೊದಲು ಕೇಳಿದ ಪ್ರಶ್ನೆ, ಕುದುರೆ ಮಾರಿದ್ಯಾ, ಬಂದ ದುಡ್ಡನ್ನ ಬೊಕ್ಕಸಕ್ಕೆ ಸೇರಿಸಿದ್ಯಾ ಅಂತ. ಲಕ್ಷಾಂತರ ಕುದುರೆಗಳ ನಡುವೆ ಕುಂಟಾಗಿದ್ದ ಒಂದು ಕುದುರೆಯ ಕುರಿತಂತೆ ಪ್ರಶ್ನಿಸುವ ಮನೋಭಾವ ಇತ್ತಲ್ಲ, ಇದು ಶಿವಾಜಿ ಮಹಾರಾಜರ ಶಕ್ತಿಯಾಗಿತ್ತು. ಅವ್ರು ಎಷ್ಟು ಸೂಕ್ಷ್ಮವಾಗಿ ಆಲೋಚನೆ ಮಾಡ್ತಿದ್ರು ಅಂತಂದ್ರೆ, ಪ್ರತಿ ಹಳ್ಳಿಗಳಲ್ಲೂ ಕೂಡ ರೈತರ ಬವಣೆಗಳನ್ನ ಗಮನಿಸ್ಲಿಕ್ಕೆ, ರೈತರ ಆದಾಯವನ್ನ ಗಮನಿಸ್ಲಿಕ್ಕೋಸ್ಕರ ಏಳು ಜನರ ತಂಡ ರಚಿಸಲಾಗಿತ್ತು. ಅದರಲ್ಲಿ ನಾಲ್ಕು ಜನ ಹಳ್ಳಿಯ ಪ್ರಮುಖ ಹಿರಿಯ ರೈತರೇ ಆಗಿದ್ರೆ, ಇನ್ನು ಮೂರು ಜನ ಸರ್ಕಾರದ ವತಿಯಿಂದ ಬಂದಿರುವಂತಹ ಆಡಳಿತದವರಾಗಿರ್ತಿದ್ರು. ರೈತರಿಗೆ ನಮ್ಮ ಸಮಸ್ಯೆಗಳನ್ನ, ನಮ್ಮ ಭವನಗಳನ್ನ ನೀಗ್ಲಿಕ್ಕೆ ನಮ್ಮದೇ ರೈತರಿದ್ದಾರೆ ಅಂತ ಸಂತೋಷ ಆದ್ರೆ, ಅವರು ಹೆಚ್ಚು ಹಣ ಪೀಕದಿರುವಂತೆ ನೋಡ್ಕೊಳ್ಳೋಕೆ ಸರ್ಕಾರದ ಪರವಾದ ಅಧಿಕಾರಿಗಳು ಸೇರಿದ್ದರಿಂದ ಒಟ್ಟಾರೆ ರೈತರು ಸುಭಿಕ್ಷವಾಗಿರುವಂತೆ ವ್ಯವಸ್ಥೆಯನ್ನ ಶಿವಾಜಿ ಮಹಾರಾಜರು ಮಾಡಿದ್ರು. ಈ ವ್ಯವಸ್ಥೆ ಇವತ್ತಿಗೂ ಇಲ್ಲ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಇಡೀ ದೇಶಕ್ಕೆ ಶಿವಾಜಿ ಮಹಾರಾಜರ ಕಾಲದಲ್ಲಿ ಏಕರೂಪ ತೆರಿಗೆ ವ್ಯವಸ್ಥೆ ಇತ್ತು. ಅವರ ಆಳ್ವಿಕೆ ಆ ಪರಿ ಅತ್ಯಂತ ಸುಂದರವಾಗಿರುವ ರೀತಿಯಲ್ಲಿ ರೂಪಿಸಲ್ಪಟ್ಟಿತ್ತು. ಎಲ್ಲಕ್ಕಿಂತ ಸೂಕ್ಷ್ಮವಾದ ಸಂಗತಿ ಏನ್ ಗೊತ್ತೇನು? ಶಿವಾಜಿ ಮಹಾರಾಜರು ಹೇಳ್ತಾರೆ, ಯುರೋಪ್ ಮತ್ತು ಅರಬ್ ರಾಷ್ಟ್ರಗಳಿಂದ ಬೇರೆ ಬೇರೆ ಟೋಪಿ ಹಾಕೊಂಡು ಜನ ಬಂದ್ಬಿಡ್ತಾರೆ. ಯಾವ ಕಾರಣಕ್ಕೂ ಅವರಿಗೆ ಅವರು ಇಚ್ಛೆ ಪಟ್ಟ ಜಾಗದಲ್ಲಿ ತಿರುಗಾಡ್ಲಿಕ್ಕೆ ಬಿಡಬೇಡಿ, ಅವರಿಗೆ ನಾವು ಹೇಳಿದಂತ ಜಾಗದಲ್ಲಿ ಮಾತ್ರ ಓಡಾಡುವ ವ್ಯವಸ್ಥೆ ಮಾಡಿ, ಬಂದರುಗಳಲ್ಲಿ ಓಡಾಡ್ಲಿಕ್ಕೆ ಬಿಡ್ಲೇಬೇಡಿ ಅಂತ. ಅವರು ಬಂದರಲ್ಲಿ ಒಂದು ಜಾಗ ಬೇಕು ಅಂತ ಕೇಳಿದ್ರೆ ಯಾವ ಕಾರಣಕ್ಕೂ ಕೊಡಬೇಡಿ. ಯಾಕೆಂದ್ರೆ ಅವರ ಸ್ಟ್ರೆಂತ್ ಇರೋದು ಹಡಗುಗಳಲ್ಲಿ. ಅವರು ಹಡಗಿನಲ್ಲಿ ತೋಪುಗಳನ್ನ ತೆಗೆದುಕೊಂಡು ಬಂದು ಅಲ್ಲೊಂದು ಕೋಟೆ ಕಟ್ಟಿಬಿಡ್ತಾರೆ, ಆನಂತರ ಅವರನ್ನ ಅಲ್ಲಿಂದ ಓಡಿಸೋದು ಸಾಧ್ಯವೇ ಇಲ್ಲ. ಹೀಗಾಗಿ ಅವ್ರಿಗೇನಾದ್ರೂ ಜಾಗ ಕೊಡ್ಲೇಬೇಕು ಅಂತಾದ್ರೆ ನಾಲ್ಕು ನಗರಗಳ ಮಧ್ಯೆ ಅವರಿಗೊಂದು ಜಾಗ ಕೊಡಿ ಅಂತ. ಯಾಕೆಂದ್ರೆ ಆ ನಗರಗಳ ಮಧ್ಯೆ ಹಡಗು ತೆಗೆದುಕೊಂಡು ಬರ್ಲಿಕ್ಕೆ ಆಗಲ್ವಲ್ಲ, ತೋಪುಗಳನ್ನ ಸಾಗಿಸೋದು ಸಾಧ್ಯವಿಲ್ವಲ್ಲ ಅಂತ ಶಿವಾಜಿ ಮಹಾರಾಜರ ದೂರದೃಷ್ಟಿ. ಅಷ್ಟೇ ಅಲ್ಲದೆ ಅವ್ರು ಹೇಳ್ತಾರೆ, ಜಾಗ ಕೊಡ್ಲೇಬೇಕು ಅಂತಾದ್ರೆ ತಗ್ಗು ಪ್ರದೇಶದಲ್ಲಿ ಕೊಡಿ ಅವರಿಗೆ, ಯಾಕೆ ಅಂತಂದ್ರೆ ಮೇಲೆ ನಿಂತುಕೊಂಡು ಅವರ ಚಟುವಟಿಕೆಗಳನ್ನು ಗಮನಿಸಲಿಕ್ಕೆ ನಮಗೆ ಸಾಧ್ಯ ಆಗಬೇಕು ಅಂತ. ಎಷ್ಟು ಆಲೋಚನೆಯನ್ನ ಶಿವಾಜಿ ಮಹಾರಾಜರು ಮಾಡ್ತಿದ್ರು, ಅದು ಸೂಕ್ಷ್ಮ ಸೂಕ್ಷ್ಮ ಸಂಗತಿಗಳ ಕುರಿತಂತೆ. ಇವೆಲ್ಲ ಯಾವಾಗ ಸಾಧ್ಯ ಆಗುತ್ತೆ ಗೊತ್ತೇನು? ಪ್ರಾಮಾಣಿಕತೆ ಇದ್ದಾಗ, ದೇಶಭಕ್ತಿ ಇದ್ದಾಗ. ಯಾರಿಗೆ ದೇಶಭಕ್ತಿ ಇಲ್ವೋ ಆತ ಇಂಥ ಸೂಕ್ಷ್ಮ ಸಂಗತಿಗಳ ಬಗ್ಗೆ ಆಲೋಚನೆ ಮಾಡೋದು ಸಾಧ್ಯವೇ ಇಲ್ಲ. ಶಿವಾಜಿ ಮಹಾರಾಜರಂತ ನಾಯಕರು ಮಾತ್ರ ಇಂಥ ವಿಚಾರಗಳ ಕುರಿತಂತೆ ಆಲೋಚನೆ ಮಾಡಲಿಕ್ಕೆ ಸಾಧ್ಯ. ಶಿವಾಜಿ ಮಹಾರಾಜರು ನಮಗೆ ಕಲಿಸುವಂತ ಮೂರನೇ ಪಾಠ ಇದು. ಮನಸ್ಸಿನಲ್ಲಿ ದೇಶಭಕ್ತಿ ಇಟ್ಕೊಳ್ಳಿ, ಅತ್ಯಂತ ಸೂಕ್ಷ್ಮ ಸಂಗತಿಯ ಕುರಿತಂತೆಯೂ ಆಲೋಚನೆ ಮಾಡುವಂಥವರಾಗಿ ಅಂತ. ನಮ್ಮಲ್ಲಿ ಅನೇಕರಿಗೆ ಇರುವಂತ ದೊಡ್ಡ ಸಮಸ್ಯೆ ಏನು ಅಂತಂದ್ರೆ, ನನ್ನ ಕುರ್ಚಿಯನ್ನ ಇನ್ಯಾರಾದ್ರೂ ಕಿತ್ಕೊಂಡ್ಬಿಟ್ರೆ ಅಂತ, ನಾನು ಇಲ್ದೆ ಹೋದಾಗ ಯಾರಾದ್ರೂ ಬಂದು ಇದ್ರ ಮೇಲೆ ಕೂತು ಬಿಟ್ರೆ ಅಂತ ಬಹಳ ಜನ ನಾಯಕರು ಹೆದರಿ ಹೆದರೇ ಬದುಕು ನಡೆಸ್ತಾ ಇರ್ತಾರೆ. ಶಿವಾಜಿ ಮಹಾರಾಜರು ಕಲಿಸಿಕೊಟ್ಟ ಮುಂದಿನ ಪಾಠ ಏನ್ ಗೊತ್ತೇನು? ಬಿಟ್ಟು ಕೊಡ್ಲಿಕ್ಕೆ ಸಿದ್ಧವಾಗಿದ್ದುಕೊಂಡೇ ಸಾಮ್ರಾಜ್ಯವನ್ನ ಕಟ್ಟಿ ಅಂತ. ಶಿವಾಜಿ ಮಹಾರಾಜರನ್ನ ಔರಂಗಜೇಬ ಬಂಧಿಸಿದ್ನಲ್ಲ, ನಾಲ್ಕೂವರೆ ತಿಂಗಳುಗಳ ಕಾಲ ಆಗ್ರಾದ ಸೆರೆಮನೆಯಲ್ಲಿ ಶಿವಾಜಿ ಮಹಾರಾಜರು ಸಿಕ್ಕಾಕೊಂಡಿದ್ರಲ್ಲ, ಇಡೀ ರಾಜ್ಯಕ್ಕೆ ಗೊತ್ತಿತ್ತು ಶಿವಾಜಿ ಮಹಾರಾಜರು ಬಂಧನಕ್ಕೊಳಗಾಗಿದ್ದಾರೆ. ಔರಂಗಜೇಬನ ಕಪಿಮುಷ್ಟಿಗೆ ಸಿಕ್ಕಾಕೊಂಡ ನಂತರ ಇನ್ನು ಬರೋದು ಕಷ್ಟ ಸಾಧ್ಯ ಅಂತ ಎಲ್ಲರಿಗೂ ಅರಿವಿತ್ತು. ಮಂತ್ರಿಗಳಿಗೆ ಗೊತ್ತಿತ್ತು, ಸೇನಾಧಿಕಾರಿಗಳಿಗೆ ಗೊತ್ತಿತ್ತು, ಊರಿನ ಪ್ರತಿ ಪುಟ್ಟ ಮಗುವಿಗೂ ಕೂಡ ಶಿವಾಜಿ ಮಹಾರಾಜರು ಬರೋದು ಕಷ್ಟ ಅಂತ ಗೊತ್ತಿತ್ತು. ಎಲ್ಲಿ ಏನ್ ಬೇಕಿದ್ರೂ ಆಗ್ಬೋದಿತ್ತು, ಯಾರು ಬೇಕಿದ್ರೂ ದಂಗೆ ಏಳ್ಬೋದಿತ್ತು. ಆದ್ರೆ ನಾಲ್ಕೂವರೆ ತಿಂಗಳುಗಳ ಕಾಲ ಒಂದಿನಿತೂ ತೊಂದರೆಯಾಗದಂತೆ ಆಡಳಿತ ವ್ಯವಸ್ಥೆ ಎಷ್ಟು ಚೆನ್ನಾಗಿ ನಡೀತು ಅಂತಂದ್ರೆ ಶಿವಾಜಿ ಮಹಾರಾಜರು ಇಲ್ಲದೆ ಹೀಗೆ ನಡಿಬಹುದು ಅಂತ ಯಾರು ಊಹಿಸಿಯೇ ಇರಲಿಲ್ಲ. ಒಬ್ಬ ವ್ಯಕ್ತಿ ತನ್ನ ತಂಡವನ್ನ ಕಟ್ಟುವಂತ ರೀತಿ ಅಂತದ್ದು. ನಮ್ಮಲ್ಲಿ ಕೆಲವರು ನಾಯಕರುಗಳು ತಾನೇನಾದ್ರೂ ಒಂದು ಆರು ತಿಂಗಳು ಬಿಟ್ಟು ಹೋದ್ರೆ, ಒಂದು ಆರು ದಿನಗಳ ಕಾಲ ಬಿಟ್ಟು ಹೋದ್ರೆ ನನ್ನ ವಿರುದ್ಧ ಕೆಲಸ ಮಾಡೋರೆಲ್ಲ ಒಟ್ಟಾಗಿ ಎಲ್ಲ ಅಧಿಕಾರಕ್ಕೆ ಬಂದು ಕೂತು ಬಿಡ್ತಾರೋ ಅಂತ ಹೇಳಿ ಒಂದು ದಿನ ಊರನ್ನ ಬಿಟ್ಟು ಹೋಗದೆ ಇರುವಂತ ಪರಿಸ್ಥಿತಿ ಇರುವಾಗ ಶಿವಾಜಿ ಮಹಾರಾಜರು ನಾಲ್ಕೂವರೆ ತಿಂಗಳುಗಳ ಕಾಲ ಆ ಇಡೀ ರಾಜ್ಯ ನಡೆಯುವಂತೆ ನೋಡ್ಕೊಂಡ್ರಲ್ಲ, ಹೇಗ್ ಸಾಧ್ಯ ಆಯ್ತು? ಇಷ್ಟೇ ಅಲ್ಲ ಮಿತ್ರರೇ, ಅಫ್ಜಲ್ ಖಾನ್ ಮತ್ತು ಶಿವಾಜಿ ಮಹಾರಾಜರ ಭೇಟಿ ಆಗಬೇಕಾಗಿತ್ತಲ್ಲ, ಅವತ್ತೇನಾಗುತ್ತೋ ಯಾರಿಗೂ ಗೊತ್ತಿರಲಿಲ್ಲ. ಇಲ್ಲ ಅಫ್ಜಲ್ ಖಾನ್ ಸಾಯ್ಬೇಕು, ಇಲ್ಲ ಶಿವಾಜಿ ಮಹಾರಾಜರು ಸಾಯ್ಬೇಕು, ಎರಡೇ ಸಾಧ್ಯತೆ ಇದ್ದಿದ್ದು. ಶಿವಾಜಿ ಮಹಾರಾಜರು ಆ ಭೇಟಿಗೆ ಅಂತ ಹೊರಡುವಾಗ ತಮ್ಮ ಕೋಟೆಯ ಮೇಲೆ ಪಟಪಟಿಸ್ತಾ ಇದ್ದಂತ ಸ್ವರಾಜ್ಯದ ಧ್ವಜವನ್ನ ನೋಡಿ ಹೇಳಿದ್ರಂತೆ, ಅಕಸ್ಮಾತ್ ಇವತ್ತೇನಾದ್ರೂ ಅವಘಡ ಸಂಭವಿಸಿದ್ರೆ ಯಾರೂ ಹೆದರ್ಕೊಳ್ಬೇಕಾದಂತ ಅಗತ್ಯ ಇಲ್ಲ.
ನನ್ನ ಮಗ ಎರಡೂವರೆ ವರ್ಷ ಇದ್ದಂತ ಎರಡೂವರೆ ವರ್ಷ ಆಗಿದ್ದಂತ ಸಾಂಬಾಜಿಯನ್ನ ನೀವು ಸಿಂಹಾಸನದ ಮೇಲೆ ಕೂರಿಸಿ ನೇತಾಜಿ ಪಾಲ್ಕರ್ನ ಮುಂದಿರಿಸಿಕೊಂಡು ನೀವು ಸ್ವರಾಜ್ಯದ ಹೋರಾಟವನ್ನು ಮುಂದುವರಿಸಿ ಅಂತ ಹೇಳಿಯೇ ಶಿವಾಜಿ ಮಹಾರಾಜರು ಹೋದ್ರು ಅಂತ. ಏನು ಅಪ್ರತಿಮವಾದ ಸಾಹಸ! ತಮ್ಮ ಗುರುವಾಗಿದ್ದ ಸಮರ್ಥ ರಾಮದಾಸರಿಗೆ ಇಡೀ ತಮ್ಮ ಸಾಮ್ರಾಜ್ಯವನ್ನೇ ಬರೆದು ಜೋಳಿಗೆಗೆ ಹಾಕಿದಂತ ಅಪ್ರತಿಮ ತ್ಯಾಗಿ ಆತ. ಆ ವ್ಯಕ್ತಿಗೆ ಯಾಕೆ ಎಲ್ಲವನ್ನು ಬಿಟ್ಟು ಕೊಡಬಲ್ಲ ಸಾಮರ್ಥ್ಯ ಇತ್ತು ಅಂತಂದ್ರೆ ತ್ಯಾಗವೇ ಉಸಿರಾಗಿತ್ತು. ಅವರ ಜೀವನದ ಕನಸು ಸ್ವರಾಜ್ಯ ಬಿಟ್ರೆ ಮತ್ತೇನೂ ಇಲ್ಲದೆ ಹೋಗಿದ್ದಿದ್ರಿಂದ ಬಿಟ್ಟರೂ ಬದುಕಬಲ್ಲೆ ಎನ್ನುವಂತ ವಿಶ್ವಾಸ ಇತ್ತಲ್ಲ, ಹೀಗಾಗಿ ಅವರನ್ನು ಕೂಡ ಜನ ಅಷ್ಟೇ ವಿಶ್ವಾಸದಿಂದ ಕಂಡ್ರು. ನಮಗೆ ಶಿವಾಜಿ ಮಹಾರಾಜರು ಕಲಿಸಿಕೊಡೋ ಮುಂದಿನ ಪಾಠ ಇದೆ. ಯಾವ ನಾಯಕತ್ವವನ್ನು ವಹಿಸಿಕೊಂಡ್ರು ಬಿಟ್ಟು ಕೊಡ್ಲಿಕ್ಕೆ ಸಿದ್ಧವಾಗಿದ್ದೇ ಆ ನಾಯಕತ್ವದ ಪದವಿಯಲ್ಲಿ ಕೂತ್ಕೊಳ್ಳಿ, ಆಗ ಯಾರಿಗೂ ಸಲಾಮು ಹೊಡಿಬೇಕಾದ ಅಗತ್ಯ ಇಲ್ಲ ಅಂತ. ಇಂದಿನ ಎಲ್ಲ ನಾಯಕರುಗಳ ನಿಜವಾದ ಸಮಸ್ಯೆ ಏನು ಗೊತ್ತೇನು? ತಮ್ಮ ಜೊತೆ ಸರಿಯಾದ ಟೀಮ್ ಇಟ್ಕೊಳ್ಳಿಕ್ಕೆ ಬರದೇ ಇರೋದು. ನನ್ನನ್ನು ಹೊಗಳೋರು ನನ್ನ ಜೊತೆ ಇದ್ರೆ ಸಾಕು ಅಂತಾನೆ ಅನೇಕರು ಭಾವಿಸ್ತಾರೆ. ಯಾರಾದರೂ ನೇರವಾಗಿ ಏನಾದರೂ ಹೇಳ್ತಾರೆ ಅಂತಂದ್ರೆ ಮೊದಲು ತೆಗೆದು ಅವರನ್ನು ಬಿಸಾಕ್ಬಿಡ್ತಾರೆ. ಹೀಗಾಗಿ ಹೊಗಳು ಭಟ್ಟರಿಂದಲೇ ಆವೃತರಾದ ಇಂಥವರು ಯಾವತ್ತಿಗೂ ಒಳ್ಳೆ ನಾಯಕರು ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಒಳ್ಳೆ ನಾಯಕನಿಗಿರಬೇಕಾಗಿರುವಂತ ಶ್ರೇಷ್ಠ ಗುಣ ಯಾವುದು ಗೊತ್ತೇನು? ಗುಣಗ್ರಾಹಿತನವೇ. ತನ್ನ ಜೊತೆಲಿರ್ಬೇಕಾದ ವ್ಯಕ್ತಿಯೊಳಗಿರುವಂತ ಶ್ರೇಷ್ಠ ಗುಣವನ್ನ ಗುರುತಿಸ್ಲಿಕ್ಕೆ ಅವನಿಗೆ ಸಾಧ್ಯ ಆಗ್ಬೇಕು. ಶಿವಾಜಿ ಮಹಾರಾಜರು ಹಳ್ಳಿ ಹಳ್ಳಿಗಳಿಂದ ಬರ್ತಾ ಇದ್ದಂತ ಒಂದು ವರದಿಯನ್ನು ಕೇಳ್ತಿದ್ರು. ಜೀವ ಮಹಾಲ ಅನ್ನುವಂತ ಒಬ್ಬ ಕುಸ್ತಿಪಟು, ಅತ್ಯದ್ಭುತವಾದ ಕುಸ್ತಿಪಟು ಅನ್ನುವಂಥ ಸುದ್ದಿನ ಕೇಳಿ ಅವನ ಸಾಮರ್ಥ್ಯವನ್ನು ನೋಡಿ ದಂಗಾಗಿ ಶಿವಾಜಿ ಮಹಾರಾಜರು ನೀನು ಸರ್ಕಾರಿ ಸೇವೆಯಲ್ಲಿರುವಂತ ಅವನಿಗೆ ಸರ್ಕಾರಿ ಸೇವೆಯಲ್ಲಿರುವಂತೆ ಮಾಡಿದ್ರು. ಮುಂದೊಮ್ಮೆ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನ್ ಅನ್ನ ಎದುರಿಸ್ಲಿಕ್ಕೆ ಹೋಗಬೇಕಾದ ಪ್ರಸಂಗ ಬಂತಲ್ಲ, ಆಗ ಎಲ್ಲರೂ ಶಿವಾಜಿ ಮಹಾರಾಜರ ಜೊತೆ ಮಹಾವೀರರುಗಳೆಲ್ಲ ಬರಬೇಕು ಅನ್ನುವಂಥ ಪಟ್ಟಿಯನ್ನು ಕೊಟ್ರೆ ಶಿವಾಜಿ ಮಹಾರಾಜರು ಎಲ್ಲರನ್ನು ಬದಿಗೆ ತರಿಸಿ ತನ್ನ ಅಂಗರಕ್ಷಕನಾಗುವಂತ ಜವಾಬ್ದಾರಿಯನ್ನ ಜೀವ ಮಹಾಲನಿಗೆ ಕೊಟ್ರು. ಏನು ಅದ್ಭುತವಾದ ಅವಕಾಶ, ಅವನ ಜೀವನದ ಶ್ರೇಷ್ಠ ಅವಕಾಶ ಅದಾಗಿತ್ತು. ಜೀವ ಮಹಾಲ ಎಂತ ಕೆಲಸ ಮಾಡಿದ ಗೊತ್ತೇನು? ಶಿವಾಜಿ ಮಹಾರಾಜರು ಆ ಉತ್ಕಟ ಕ್ಷಣದಲ್ಲಿ ಆ ಅಫ್ಜಲ್ ಖಾನ್ನ ಎದೆ ಬಗೆದು ಬಿಸಾಡಿದ್ರಲ್ಲ, ಆಗ ಅಫ್ಜಲ್ ಖಾನ್ನ ಹಿಂದೆ ಇದ್ದಂತ ಸೈಯದ್ ಬಂಡ ಅಂತ ಅವನ ಅಂಗರಕ್ಷಕ ಶಿವಾಜಿ ಮಹಾರಾಜರನ್ನ ಕೊಲ್ಲಬೇಕು ಅಂತ ಬಂದ್ರೆ ಕಣ್ಣೆವೆ ಮುಚ್ಚೋದ್ರ ಒಳಗೆ ಕ್ಷಣಾರ್ಧದಲ್ಲಿ ಜೀವ ಮಹಾಲ ತನ್ನ ಕತ್ತಿಯಿಂದ ಸೈಯದ್ ಬಂಡಾನ ಎರಡು ಭಾಗವಾಗಿ ತುಂಡರಿಸಿ ಬಿಸಾಡ್ಬಿಟ್ಟ. ಇತಿಹಾಸದಲ್ಲಿ ಜೀವ ಮಹಾಲ ಮುಂದೇನಾದ ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ಶಿವಾಜಿ ಮಹಾರಾಜರು ಆರಿಸಿಕೊಂಡ ಮುತ್ತು ಏನ್ ಅದ್ಭುತವಾಗಿತ್ತು ಅಂತ ಆಲೋಚನೆ ಮಾಡಿ. ಇಷ್ಟೇ ಅಲ್ಲ ಮಿತ್ರರೇ, ಶಿವಾಜಿ ಮಹಾರಾಜರು ತಾನಾಜಿಯಿಂದಲೂ ಕೂಡ ಅಪರೂಪದ ಕೆಲಸ ಮಾಡಿದ್ರು. ತಾನಾಜಿ ಫಿಲ್ಮ್ ನೋಡಿದ ಮೇಲೆ ನಮ್ಗೆ ತಾನಾಜಿ ಬರೀ ಹೋರಾಟಗಾರ ಅಂತ ಮಾತ್ರ ಅನ್ಸುತ್ತಲ್ಲ, ಶಿವಾಜಿ ಮಹಾರಾಜರು ತಾನಾಜಿಯೊಳಗಿದ್ದ ಪ್ರಾಮಾಣಿಕತೆಯನ್ನ, ನಿಸ್ಪೃಹತೆಯನ್ನ ಗುರುತಿಸಿ ತಾನಾಜಿಯಿಂದ ಬಂದರು ರಸ್ತೆಗಳನ್ನ ನಿರ್ಮಾಣ ಮಾಡಿಸುವಂತ ಕೆಲಸವನ್ನು ಮಾಡಿಸಿದ್ರು. ಅಂದರೆ ನಾಯಕನಾದವನೊಬ್ಬ ಗುಣವನ್ನ ಗುರುತಿಸಿ ಆ ಗುಣದ ಜವಾಬ್ದಾರಿಯನ್ನ ಮತ್ತೊಬ್ಬರ ಮೇಲೆ ಹೊರಿಸುವಂತ ಒಂದು ಒಂದು ಕೆಲಸ ಮಾಡ್ತಾರಲ್ಲ, ನಿಜವಾದ ಶಕ್ತಿ ಅದು. ಶಿವಾಜಿ ಮಹಾರಾಜರು ಕಟ್ಟಿದ್ದ ಗುಪ್ತಚರ ಸಂಸ್ಥೆ ಹೆಂಗಿತ್ತು ಗೊತ್ತೇನು? ಅವರ ಗುಪ್ತಚರ ದಳದಲ್ಲಿ ಮೂರ್ನಾಲ್ಕು ಜನ ಬಿಟ್ರೆ ಉಳಿದವ್ರು ಯಾರಿದ್ರು ಅಂತ ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ. ಆ ತರ ಒಂದು ವ್ಯವಸ್ಥೆಯನ್ನು ಶಿವಾಜಿ ಮಹಾರಾಜರು ರೂಪಿಸಿದ್ರು. ಮಿತ್ರ, ಎಲ್ಲಿವರೆಗೂ ಅಂತಂದ್ರೆ ಮುಂದೊಮ್ಮೆ ಬುಂದೇಲಖಂಡದ ಯುವರಾಜ ಛತ್ರಸಾಲ ಶಿವಾಜಿ ಮಹಾರಾಜರನ್ನ ಭೇಟಿ ಮಾಡ್ಲಿಕ್ಕೆ ಅಂತ ಬಂದಾಗ ಶಿವಾಜಿ ಮಹಾರಾಜರು ಆತ ಬುಂದೇಲಖಂಡದಿಂದ ಇಲ್ಲಿಗೆ ಬರುವವರೆಗೆ ಎಲ್ಲೆಲ್ಲಿ ಉಳ್ಕೊಂಡಿದ್ದ, ಯಾರ್ಯಾರನ್ನ ಭೇಟಿ ಮಾಡಿದ್ದ ಎನ್ನುವ ಪ್ರತಿಯೊಂದು ವಿವರವನ್ನು ಹೇಳಿ ಬುಂದೇಲಖಂಡದ ಛತ್ರಸಾಲನಿಗೆ ಅಚ್ಚರಿಯಾಗುವಂತೆ ಮಾಡಿದ್ರು. ಆಗ್ರಾದಲ್ಲಿ ನಾಲ್ಕೂವರೆ ತಿಂಗಳುಗಳ ಕಾಲ ಶಿವಾಜಿ ಮಹಾರಾಜರಿದ್ರಲ್ಲ, ಅಲ್ಲಿ ಔರಂಗಜೇಬನ ಗುಪ್ತಚರರಿಗಿಂತ ಹೆಚ್ಚಾಗಿ ಕೆಲಸ ಮಾಡ್ತಿದ್ದಿದ್ದು ಶಿವಾಜಿ ಮಹಾರಾಜರ ಗುಪ್ತಚರರೇ. ಅಂದ್ರೆ ನಾವೆಲ್ಲರೂ ಗಮನಿಸಬೇಕಾಗಿರುವಂತ ಅಂಶ ಯಾವುದು ಗೊತ್ತೇನು? ನಾವೆಲ್ಲರೂ ನಮಗೆ ಬೇಕಾದವರು, ನಮ್ಮವರು, ಇಂಥವ್ರು ಮಾತ್ರ ಇರ್ಲಿ ಅಂತ ಯಾವಾಗ ಇಟ್ಕೊಂಡಿರ್ತೀವೋ ಆವತ್ತು ಒಂದು ಸಮೃದ್ಧವಾದ ಸಮರ್ಥವಾದ ಸಾಮ್ರಾಜ್ಯ ಕಟ್ಲಿಕ್ಕಾಗಲ್ಲ. ಸಮರ್ಥ ನಾಯಕರನ್ನ, ಈ ರಾಷ್ಟ್ರ ವಿಶ್ವಗುರುವಾಗ್ಲಿ ಎನ್ನುವಂತ ಏಕೈಕ ಕನಸಿನಿಂದ ಯಾರ್ಯಾರು ದುಡಿತಾರೋ ಅಂಥವರು ಸುತ್ತಲೂ ಇದ್ದಾಗ ಮಾತ್ರ ಒಬ್ಬ ಶ್ರೇಷ್ಠ ನಾಯಕ ರೂಪುಗೊಳ್ಳಲಿಕ್ಕೆ ಸಾಧ್ಯ. ಶಿವಾಜಿ ಮಹಾರಾಜರಿಗೆ ತಾನು ತನ್ನವರು ಎಂಬ ಮಮಕಾರ ನಯಾ ಪೈಸೆಯಷ್ಟು ಇರಲಿಲ್ಲ. ಮಿತ್ರರೇ, ಗೊತ್ತಿರಲಿ, ಅವರ ಬಳಿ ಮುನ್ನೂರಕ್ಕೂ ಹೆಚ್ಚು ಕೋಟೆಗಳಿದ್ದು ಒಂದೇ ಒಂದು ಕೋಟೆಗೆ ಪ್ರಮುಖರನ್ನಾಗಿ ತನ್ನವರನ್ನ ನೇಮಿಸಿರಲಿಲ್ಲ. ಇವತ್ತಿನ ರಾಜಕಾರಣಿಗಳಿಗಿದ್ದಾರೇನು? ಅವರ ಮಕ್ಕಳು, ಅವರ ಮರಿಮಕ್ಕಳು, ಮರಿಮಕ್ಕಳವರೆಗೂ ಕೂಡ ಅವರ ಎಲ್ಲ ಸಂಬಂಧಿಕರು ಬಂದು ಅಕ್ಕಪಕ್ಕ ತಿರುಗಾಡ್ತಾನೆ ಇರ್ತಾರೆ. ಹೀಗಿದ್ದಿದ್ದು ಮೊಘಲರು. ಮೊಘಲರ ಒಂದು ಕೋಟೆಗೂ ಕೂಡ ಬೇರೆಯವರು ಯಾರೋ ಬಂದು ಅಧಿಕಾರದ ಸ್ಥಾನದಲ್ಲಿ ಕೂತಿರ್ತಿರ್ಲಿಲ್ಲ. ಅವ್ರ ಸಂಖ್ಯೆನೂ ಅಷ್ಟೇ ದೊಡ್ಡದಾಗಿರ್ತಿತ್ತು, ಅದು ಬೇರೆ ಮಾತು ಬಿಡಿ. ಆದ್ರೆ ಇವತ್ತಿನ ರಾಜಕಾರಣಿಗಳು ನೇರವಾಗಿ ಎಲ್ಲ ವಿಚಾರವನ್ನ ತೆಗೆದುಕೊಂಡಿರೋದು ಮೊಘಲರಿಂದಲೇ ಹೊರತು ಶಿವಾಜಿ ಮಹಾರಾಜರಿಂದ ಅಲ್ಲ ಅನ್ನೋದು ದುರ್ದೈವ. ಶಿವಾಜಿ ಮಹಾರಾಜರು ಎಲ್ಲಿವರೆಗೂ ಹೇಳ್ತಿದ್ರು ಅಂತಂದ್ರೆ, ಯಾವುದೇ ಪ್ರಮುಖ ಆಯಕಟ್ಟಿನ ಸ್ಥಾನಗಳಲ್ಲಿ ಪರಿವಾರದವರನ್ನ ಕೂರಿಸಬೇಡಿ, ಯಾಕೆ ಅಂತಂದ್ರೆ ಅವ್ರು ತಪ್ಪು ಮಾಡಿದಾಗ ಶಿಕ್ಷೆ ಕೊಡ್ಲಿಕ್ಕೆ ನಿಮ್ ಕೈ ಹಿಂದೆ ಕೆಳೆಯುತ್ತೆ, ಆ ಥರದ ಪರಿಸ್ಥಿತಿ ಒಳ್ಳೆಯದಲ್ಲ ಅಂತ. ಒಂದು ಅದ್ಭುತವಾದ ಘಟನೆ ಇದೆ. ಈ ಅಫ್ಜಲ್ ಖಾನ್ನೊಂದಿಗೆ ಹೋರಾಟ ನಡೆಸ್ತಾ ಇರಬೇಕಾದಾಗ ಅಫ್ಜಲ್ ಖಾನ್ನ ಕೊಂದಾಯ್ತಲ್ಲ, ಶಾಂತಿಯ ಪರಿಸ್ಥಿತಿ ಬಂದಾಗ ಅಲ್ಲಾಗಿರುವಂತ ಎಲ್ಲ ಘಟನೆಗಳನ್ನ ಶಿವಾಜಿ ಮಹಾರಾಜರು ಅಧ್ಯಯನ ಮಾಡಿಸ್ತಾ ಇರುವಾಗ ಖಾಂಡೋಜಿ ಖೋಪಡ ಅನ್ನುವಂತ ಒಬ್ಬ ಶಿವಾಜಿ ಮಹಾರಾಜರ ಆಪ್ತರಾಗಿದ್ದವರೇ ಆ ಅಫ್ಜಲ್ ಖಾನ್ನ ಜೊತೆಗೆ ನಿಂತು ಶಿವಾಜಿ ಮಹಾರಾಜರಿಗೆ ಅಂದ್ರೆ ಸ್ವರಾಜ್ಯಕ್ಕೆ ದ್ರೋಹ ಬಗ್ದಿದ್ದಾರೆ ಅಂತ ಗೊತ್ತಾಯ್ತು. ಈ ದ್ರೋಹಕ್ಕಿರುವಂತ ಶಿಕ್ಷೆ ಒಂದೇ ಒಂದು, ಅದು ಆತನ ಶಿರಚ್ಛೇದನ ಮಾತ್ರ.
ಆಗ ಅಲ್ಲಿಗೆ ಬಂದಂತ ಶಿವಾಜಿ ಮಹಾರಾಜರ ತಂದೆಯ ಕಾಲದಿಂದಲೂ ಆತ್ಮೀಯರಾಗಿದ್ದಂತ ಕಾನೋಜಿ ಜೈದೆ ಶಿವಾಜಿ ಮಹಾರಾಜರ ಮುಂದೆ ಕೈ ಮುಗಿದುಕೊಂಡು ಇವನಿಗೊಂದು ಪ್ರಾಣ ಭಿಕ್ಷೆ ಕೊಡು ಅಂತ ಕೇಳಿಬಿಟ್ರು. ಇಲ್ಲ ಅನ್ಲಿಕ್ಕಾಗದೆ ಶಿವಾಜಿ ಮಹಾರಾಜರು ಆಯ್ತು ಪ್ರಾಣ ಭಿಕ್ಷೆ ಕೊಟ್ಟಿದ್ದೀನಿ ಅಂತ ಹೇಳಿಯೇ ಬಿಟ್ರು. ಈಗ ನೋಡಿ ಏನ್ ವಿಚಿತ್ರ, ಪ್ರಾಣಭಿಕ್ಷೆ ಏನೋ ಕೊಟ್ಟರು ಶಿವಾಜಿ ಮಹಾರಾಜರು, ಆದ್ರೆ ಒಳಗಿಂದೊಳಗೆ ಅವರಿಗೆ ಕೊರಿತಾ ಇತ್ತು. ದೇಶದ್ರೋಹ ಮಾಡಿದವನಿಗೆ ನಾನು ಹೀಗೆ ಬಿಟ್ರೆ ಅದರ ಸಂದೇಶ ಸಮಾಜಕ್ಕೆ ಏನ್ ಹೋಗುತ್ತೆ? ಯಾರು ಬೇಕಿದ್ದು ದೇಶದ್ರೋಹ ಮಾಡಬಹುದು, ಆನಂತರ ವಶೀಲಿ ಬಾಜಿ ಮಾಡಿಸಿ ಉಳ್ಕೊಂಡ್ ಬಿಡಬಹುದು ಎನ್ನುವಂತ ಈ ರೀತಿಯ ಸಂದೇಶ ಹೋಗೋದು ಒಳ್ಳೇದಲ್ಲ ಅಂತ ಶಿವಾಜಿ ಮಹಾರಾಜರಿಗೆ ಒಳಗಿಂದೊಳಗೆ ಕೊರಿತಿತ್ತು. ಈ ಖೋಪಡ ಅಂತೂ ಮುಂದೇನ್ ಮಾಡ್ತಿದ್ದ ಅಂತಂದ್ರೆ ಆ ಸ್ಥಾನಕ್ಕೂ ನೇರವಾಗಿ ಬರ್ತಿದ್ದ, ಎಲ್ಲರ ಜೊತೆ ಮಾತನಾಡ್ತಿದ್ದ, ತಿರುಗಾಡ್ಕೊಂಡಿರ್ತಿದ್ದ. ಶಿವಾಜಿ ಮಹಾರಾಜರಿಗೆ ಇದು ಸಹ್ಯವೇ ಆಗಲಿಲ್ಲ. ಒಮ್ಮೆ ಆತ ಶಿವಾಜಿ ಮಹಾರಾಜರ ಎದುರಿಗೆ ಬಂದು ಏನೋ ಮಾತನಾಡ್ಲಿಕ್ಕೆ ನಿಂತ ತಕ್ಷಣ ಶಿವಾಜಿ ಮಹಾರಾಜರು ಹೇಳಿದ್ರು, ಯಾವ ಎಡಗಾಲು ಇವನದ್ದು ಡೇರೆಯನ್ನು ಪ್ರವೇಶಿಸುತ್ತೋ ಅದನ್ನು ಕಡಿದು ಬಿಸಾಕಿ, ಯಾವ ಬಲಗೈಯಿಂದ ಇವನು ಸ್ವರಾಜ್ಯದ ವಿರುದ್ಧ ಕತ್ತಿಯನ್ನೆತ್ತಿದ್ದೋ ಅದನ್ನು ಕಡಿದು ಬಿಸಾಕಿ ಅಂದ್ಬಿಟ್ರು. ಆಗ ಕಾನೋಜಿ ಜೈದ ಮುಂದಕ್ಕೆ ಬಂದು, ಶಿವಬಾ ನೀನು ನನಗೆ ಕೊಟ್ಟ ಮಾತನ್ನ ತಪ್ತಾ ಇದೆಯಾ ಅಂತ ಹೇಳಿದಾಗ ಶಿವಾಜಿ ಮಹಾರಾಜರು ಹೇಳಿದ್ರು, ನಿಮ್ಮ ಮಾತಿಗೆ ತಪ್ತಾ ಇಲ್ಲ, ಪ್ರಾಣ ಭಿಕ್ಷೆ ಕೊಡ್ತೀನಿ ಅಂತ ಹೇಳಿದ್ದೆ, ದೇಶದ್ರೋಹಕ್ಕೆ ಶಿಕ್ಷೆ ಕೊಡಲ್ಲ ಅಂತ ಏನು ಹೇಳಿರ್ಲಿಲ್ಲ ಅಂತ ಶಿಕ್ಷೆಯನ್ನ ಜಾರಿಗೊಳಿಸದೆ ಬಿಡ್ಲಿಲ್ಲ ಅಂತ. ಯಾವಾಗ ರಾಷ್ಟ್ರದ ವಿಚಾರದಲ್ಲಿ ನಾನು ಕಾಂಪ್ರಮೈಸ್ ಆಗಲ್ಲ ಎನ್ನುವಂತ ಒಂದು ವಿಚಾರವನ್ನ ಒಬ್ಬ ನಾಯಕ ತಗೋತಾನಲ್ಲ, ಆ ನಾಯಕ ಇತಿಹಾಸದಲ್ಲಿ ಶಿವಾಜಿ ಮಹಾರಾಜರಂತೆ ಸ್ಮರಿಸಲ್ಪಡ್ತಾನೆ. ಇಲ್ಲದೆ ಹೋದ್ರೆ ಹಲ್ಲಿ ಹುಳುಗಳಂತೆ ಆತನನ್ನ ಸಮಾಜ ಮರೆತು ಹೋಗ್ಬಿಡತ್ತೆ. ನಾಯಕರಾಗಬೇಕಾದವರು ಯೋಚನೆ ಮಾಡಬೇಕಾಗಿರುವಂತ ಸಂಗತಿ ಇದು. ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣು ಹಾಕೊಳ್ಳುವಂತ ಬಹಳ ಜನ ನಾಯಕರಿದ್ದಾರೆ. ಅವರು ಬಹಳ ದೀರ್ಘಕಾಲ ಮನಸ್ಸಿನಲ್ಲೇನು ಉಳಿಯೋದಿಲ್ಲ. ಆದ್ರೆ ಹೊಸತನವನ್ನ ರೂಢಿಸಿಕೊಂಡು ಹೊಸ ಜಗತ್ತಿಗೆ ಬೇಕಾದ್ದನ್ನ ಮುಲಾಜಿಲ್ದೆ ಮಾಡುವಂಥವ್ರು ಅಗತ್ಯವಾಗಿ ಬೇಕಾಗಿದ್ದಾರೆ. ಶಿವಾಜಿ ಮಹಾರಾಜರು ಕಲಿಸುವಂತ ಮತ್ತೊಂದು ಪಾಠ ಇದು, ಹೊಸತನವನ್ನ ರೂಢಿಸಿಕೊಳ್ಳಿ ಅಂತ. ಶಿವಾಜಿ ಮಹಾರಾಜರು ವಿದೇಶದಿಂದ ವಸ್ತುಗಳನ್ನ ಆಮದು ಮಾಡಿಕೊಳ್ಳುವಾಗ ಎಚ್ಚರಿಕೆ ವಹಿಸ್ತಾ ಇದ್ರು. ತನ್ನ ದೇಶದಲ್ಲೇ ಅದನ್ನು ತಯಾರಿ ಮಾಡಲಿಕ್ಕೆ ಎಷ್ಟು ಆಮದು ಮಾಡ್ಕೊಳ್ಬೇಕು ಅಷ್ಟನ್ನು ಮಾಡಿಕೊಂಡು ಆನಂತರ ಆ ಇಡೀ ತಂತ್ರಜ್ಞಾನವನ್ನ ಇಲ್ಲೇ ಅಭಿವೃದ್ಧಿಪಡಿಸಿ ಇಲ್ಲೇ ಅದರ ಕಾರ್ಖಾನೆಗಳನ್ನ ತೆರೆಯುವ ಸಾಮರ್ಥ್ಯ ಶಿವಾಜಿ ಮಹಾರಾಜರದಾಗಿತ್ತು. ಹೀಗಾಗಿ ಅವರ ಕಾಲದಲ್ಲಿ ಹತ್ತಾರು ಕಾರ್ಖಾನೆಗಳನ್ನ ತೆರೆಯೋದಕ್ಕೆ ಸಾಧ್ಯವಾಗಿದ್ದು. ಮಿತ್ರರಿಗೆ ಗೊತ್ತಿರಲಿ, ಶಿವಾಜಿ ಮಹಾರಾಜರು ಮದ್ದು ಗುಂಡುಗಳನ್ನ, ತೋಪುಗಳನ್ನ ತಯಾರು ಮಾಡುವ ತಂತ್ರಜ್ಞಾನ ಇಂಗ್ಲೆಂಡಿನಿಂದ ಬೇಕು ಅಂತ ಕೇಳಿದಾಗ ಅವರು ಕೊಡಲ್ಲ ಅಂದಾಗ ಶಿವಾಜಿ ಮಹಾರಾಜರು ಮುಲಾಜು ನೋಡದೆ ಮತ್ತೊಂದು ರಾಷ್ಟ್ರವನ್ನು ಸಂಪರ್ಕಿಸಿ ಅಲ್ಲಿಂದ ತಂತ್ರಜ್ಞಾನವನ್ನ ತಗೊಂಡ್ಬಂದು ಇಲ್ಲಿಯೇ ಅದನ್ನು ತಯಾರು ಮಾಡುವಂತ ವ್ಯವಸ್ಥೆಯನ್ನು ಮಾಡಿಕೊಂಡ್ರು. ಅರಬ್ಬಿನ ಕುದುರೆಗಳು ಬಹಳ ಬಲಾಢ್ಯವಾಗಿವೆ, ಅವು ದೀರ್ಘಕಾಲ ಓಡಬಲ್ಲವು ಮತ್ತು ಸುಸ್ತಾಗೋದಿಲ್ಲ ಅಂತ ಗೊತ್ತಾದಾಗ ಶಿವಾಜಿ ಮಹಾರಾಜರು ಅನೇಕ ಕುದುರೆಗಳನ್ನ ಅಲ್ಲಿಂದ ತರಿಸ್ಕೊಂಡಿದ್ದಲ್ಲದೆ ಇಲ್ಲೇ ಅವುಗಳ ಬ್ರೀಡನ್ನ ವಿಸ್ತಾರ ಮಾಡುವಂತ ಪ್ರಯತ್ನ ಮಾಡಿದ್ರಲ್ಲ, ಸಾಮಾನ್ಯವಾದ ಸಂಗತಿಯಲ್ಲ. ಶಿವಾಜಿ ಮಹಾರಾಜರು ಅರಬ್ಬರಿಂದ ಮೊದಲನೇ ಕುದುರೆಯನ್ನ ತಂದುಕೊಂಡ ನಂತರ ಶಿವಾಜಿ ಮಹಾರಾಜರ ದೇಹತ್ಯಾಗ ಮಾಡುವ ವೇಳೆಗೆ ಮರಾಠರ ಲಾಯಗಳಲ್ಲಿ ಲಕ್ಷಾಂತರ ಅರಬ್ಬಿ ಕುದುರೆಗಳು ಇದ್ವಲ್ಲ, ಅದು ಶಿವಾಜಿ ಮಹಾರಾಜರ ದೂರದೃಷ್ಟಿಗೆ ಉದಾಹರಣೆ.
ಶಿವಾಜಿ ಮಹಾರಾಜರು ಬಂದರುಗಳಲ್ಲಿ ಹೆಚ್ಚು ಗಮನ ವಹಿಸಿದ್ರು. ಯಾಕೆಂದ್ರೆ ನಮಗೆ ಮುಂದೆ ಆಕ್ರಮಣವಾಗುವಂತ ಸಾಧ್ಯತೆ ಇದ್ದಿದ್ದು ಬ್ರಿಟಿಷರ ಕಡೆಯಿಂದ ಸಮುದ್ರ ಮಾರ್ಗದಲ್ಲಾಗಿದ್ದರಿಂದ ಶಿವಾಜಿ ಮಹಾರಾಜರು ಬಂದರುಗಳನ್ನು ಅಭಿವೃದ್ಧಿಪಡಿಸಿದ್ರು. ಅಷ್ಟೇ ಅಲ್ಲ, ಹಡಗುಗಳನ್ನ ನಿರ್ಮಿಸುವಂತ ಕಾರ್ಖಾನೆಗಳನ್ನು ರೂಪಿಸಿ, ಪುಟ್ಟ ಪುಟ್ಟ ಹಡಗುಗಳನ್ನ ರೂಪಿಸಿ ಅದನ್ನ ಯುದ್ಧಕ್ಕೆ ಅಂತ ಬಳಸಲಿಕ್ಕೆ ಶುರು ಮಾಡಿದ್ರು. ಆರಂಭದಲ್ಲಿ ಬ್ರಿಟಿಷರು ಈ ಹಡಗುಗಳನ್ನು ನೋಡಿ ನಗ್ತಾ ಇದ್ರು. ಆದ್ರೆ ಈ ಹಡಗುಗಳಲ್ಲಿದ್ದಂತ ಮರಾಠ ಯೋಧರು ಬ್ರಿಟಿಷರ ದೊಡ್ಡ ದೊಡ್ಡ ಹಡಗುಗಳಿಗೆ ಎದುರಾಗಿ ಹೋರಾಟ ಮಾಡುವಾಗ ಅವರಿಗೆ ಪುಟ್ಟ ಹಡಗುಗಳ ಸಾಮರ್ಥ್ಯ ಏನು ಅಂತ ಗೊತ್ತಾಯಿತು. ದೊಡ್ಡ ಹಡಗುಗಳು ಅತ್ಯಂತ ಪ್ರಮುಖವಾದ ಜಾಗಗಳಿಗೆ ಹೋಗ್ಲಿಕ್ಕಾಗದೆ ನಿಂತು ಬಿಡ್ತಿತ್ತು. ಆದ್ರೆ ಪುಟ್ಟ ಹಡಗುಗಳು ಎಲ್ಲಿ ಬೇಕಿದ್ರೂ ಹೋಗಿ ಯುದ್ಧ ಮಾಡುವ ಸಾಮರ್ಥ್ಯ ಹೊಂದಿತ್ತು. ಶಿವಾಜಿ ಮಹಾರಾಜರ ದೂರದೃಷ್ಟಿ ಮತ್ತು ಹೊಸತನಕ್ಕೆ ಅಡಾಪ್ಟ್ ಆಗುವಂತ ಆ ಆ ಕ್ಯಾಲಿಬರ್ ಇತ್ತಲ್ಲ, ಅತ್ಯದ್ಭುತವಾಗಿತ್ತು. ಹಾಗಂತ ಎಲ್ಲರೂ ಹಾಗಿರ್ಲಿಲ್ಲ ಆವತ್ತಿನ ದಿನಗಳಲ್ಲಿ. ಮೂಢನಂಬಿಕೆ ಎಷ್ಟು ಹಾಸು ಹೊಕ್ಕಾಗಿತ್ತು ಅಂತಂದ್ರೆ ತೋಪುಗಳಿಗೆ ಬೆಂಕಿ ಹಚ್ಚಿ ಸುಡಿ ಸಿಡಿಸೋದು ಅದು ಸರಿಯಲ್ಲ ಅನ್ನುವಂಥ ಭಾವನೆಯಿಂದ ಅನೇಕರು ಯುದ್ಧ ಕಾಲದಲ್ಲಿ ಆ ಕೆಲಸಕ್ಕೆ ಬರ್ತಿರ್ಲಿಲ್ಲ. ಶಿವಾಜಿ ಮಹಾರಾಜರು ಹೀಗಾಗಿ ಅಂತ ಸಂದರ್ಭದಲ್ಲೂ ವಿದೇಶಿಗರನ್ನ ನೆಚ್ಚಿಕೊಂಡು ತಾವು ಮಾತ್ರ ಮುಂದಡಿ ಇಡುವಂತ ಪ್ರಕ್ರಿಯೆಯನ್ನು ಬಿಡಲಿಲ್ಲ. ಎಲ್ಲ ನಾಯಕರಿಗೆ ಇರಬೇಕಾಗಿರುವಂತ ಮಹತ್ವದ ಗುಣ ಈ ಹೊಸತನಕ್ಕೆ ಬಹಳ ಬೇಗ ಹೊಂದಿಕೊಳ್ಳುವಂಥದ್ದು. ಅದಿಲ್ಲ ಅಂತಂದ್ರೆ ಏನು ಉಪಯೋಗ ಇಲ್ಲ. ಶಿವಾಜಿ ಮಹಾರಾಜರನ್ನ ನಾವೆಲ್ಲರೂ ಹಿಂದವಿ ಸಾಮ್ರಾಜ್ಯ ಸ್ಥಾಪಕರು ಅಂತ ಅಷ್ಟೇ ತಿಳ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೀವಿ. ಆದ್ರೆ ಆತ ನಮ್ಮೊಳಗೆ ಅಡಗಿರುವಂತ ನಿಜವಾದ ನಾಯಕತ್ವವನ್ನ ಹೊರತರಬಲ್ಲಂತ ಸಾಮರ್ಥ್ಯವುಳ್ಳವರು. ನಾನು ಅವರ ನಾಯಕತ್ವ ಗುಣದಲ್ಲಿರುವಂತ ಕೆಲವನ್ನ ಮಾತ್ರ ದವೆ ಅವರ ಪುಸ್ತಕದಿಂದ ಆರಿಸಿ ನಿಮ್ಮೆದುರಿಗೆ ಬಿಚ್ಚಿಟ್ಟಿದ್ದೀನಿ. ಶಿವಾಜಿ ಮತ್ತು ಸ್ವರಾಜ್ಯ ಅನ್ನುವಂಥ ಅವರ ಪುಸ್ತಕದಲ್ಲಿ ಈ ತರದ ಅನೇಕ ಗುಣಗಳನ್ನು ಅವರು ಉಲ್ಲೇಖ ಮಾಡ್ತಾರೆ. ಆದ್ರೆ ಮಿತ್ರರೇ, ನಾವು ಶಿವಾಜಿ ಮಹಾರಾಜರನ್ನ ನೋಡ್ತಾ ನೋಡ್ತಾ ನಮ್ಮೊಳಗೆ ಅಡಗಿರುವಂತ ಆ ವ್ಯಕ್ತಿತ್ವವನ್ನು ಹೊರಗೆ ತಂದುಕೊಳ್ಬೇಕಾದಂತ ಅಗತ್ಯ ಇದೆ. ಶಿವಾಜಿ ಮಹಾರಾಜರ ಈ ಜಯಂತಿ ಸುಮ್ಮನೆ ಕೂಗಾಡ್ಲಿಕ್ಕೆ ಅರ್ಚಾಡ್ಲಿಕ್ಕೆ ಅಲ್ಲ, ನಮ್ಮೊಳಗಿನ ಆ ಶಕ್ತಿಯನ್ನ ಹೊರಗೆ ತಂದು ಭಾರತವನ್ನ ವಿಶ್ವ ಗುರುತ್ವದತ್ತ ಕೊಂಡೊಯ್ಯಲಿಕ್ಕೆ ಶಕ್ತಿ ತುಂಬುವುದಕ್ಕೆ ಪ್ರೇರಣೆಯಾಗಬೇಕು. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶಿವಾಜಿ ಮಹಾರಾಜರ ಜಯಂತಿಯ ಶುಭಾಶಯಗಳನ್ನು ಕೋರ್ತೇನೆ. ವಂದೇ ಮಾತರಂ, ಜೈ ಹಿಂದ್.